ನಾವೇನಿವತ್ತು 70ನೇ ವನ್ಯಜೀವಿ ಸಪ್ತಾಹ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಈಗಾಗಲೇ ನಿರೂಪಣೆ ಮಾಡ್ತಕ್ಕಂಥ ಅಧಿಕಾರಿಯವರು ಹೇಳಿದ್ದಾರೆ. ಇದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ವನ್ಯಜೀವಿಗಳ ಸಂರಕ್ಷಣೆ ಮಾಡುವಂಥದ್ದು, ಅದ್ರ ಬಗ್ಗೆ ಜನರಿಗೆ, ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಅರಿವು ಮೂಡಿಸುವಂಥದ್ದು. 2ನೇ ತಾರೀಕಿಗೆ ಗಾಂಧಿ ಜಯಂತಿಯಿಂದ ಪ್ರಾರಂಭ ಮಾಡಿದ್ದೇವೆ. ವಾಕಥಾನ್ ಮುಖಾಂತರ, ನಡಿಗೆ ಮುಖಾಂತರ ಕಬ್ಬನ್ ಪಾರ್ಕ್ ಇಂದ ನಾವು ಲಾಲ್ಬಾಗ್ವರೆಗೆ ಸಾವಿರಾರು ಜನ ನಡಿಗೆಯಲ್ಲಿ ಭಾಗವಹಿಸಿದ್ದಾರೆ. ಎಲ್ಲ ಕಡೆ ಮಾಧ್ಯಮದವರು ಪ್ರಚಾರ ಕೊಟ್ಟಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಬಹಳ ಅತ್ಯುತ್ತಮವಾಗಿ ಈ ಒಂದು ಸಪ್ತಾಹ ಬರೀ ನಮ್ಮಲ್ಲಿ ಅಷ್ಟೇ ಇಲ್ಲ, ಕರ್ನಾಟಕ, ಬೆಂಗಳೂರಿನಲ್ಲಿ, ಇಡೀ ರಾಜ್ಯದಾದ್ಯಂತ ಎಲ್ಲ ನಮ್ಮ ವಲಯಗಳಲ್ಲಿ ಈ ಒಂದು ವನ್ಯಜೀವಿ ಸಪ್ತಾಹ ಆಚರಣೆ ಮಾಡ್ತಾ ಇದ್ದೀವಿ. ಆತ್ಮೀಯ ಬಂಧುಗಳೇ, ಇವತ್ತೇನು ಇರುವ ಒಂದೇ ಒಂದು ಭೂಮಿ, ಈ ಭೂಮಿಗೆ ನಾವು ಸಂಸ್ಕೃತದಲ್ಲಿ ಇವತ್ತು ವಸುಂಧರೆ ಅಂತ ಹೇಳಿ ಕರಿತೀವಿ. ವಸುಂಧರೆ ಅಂತ ಹೇಳಿದ್ರೆ ಭೂಮಿ ಮೇಲೆ, ಭೂಮಿ ತಾಯಿಯ ಮಡಿಲಿನಲ್ಲಿ ಎಲ್ಲ ಚಿನ್ನ ಇರ್ತದೆ, ವಜ್ರ ಇರ್ತದೆ, ವೈಡೂರ್ಯಗಳು ಇರ್ತವೆ. ಇದೆಲ್ಲವನ್ನು ಭೂಮಿ ಇವತ್ತು ಭೂಮಿಯಲ್ಲಿ ಇದೆ ಅನ್ನುವಂಥದ್ದು. ಅದರ ಜೊತೆಯಲ್ಲಿ ಯಾವ ರೀತಿಯಲ್ಲಿ ವಜ್ರ ವೈಡೂರ್ಯಗಳಿದ್ದಾವೆ, ಅದೇ ರೀತಿಯಲ್ಲಿ ಭೂಮಿಯ ಮೇಲೆ ಸಸ್ಯ ಸಂಕುಲ ಇದೆ, ಕೀಟ ಸಂಕುಲ ಇದೆ, ಪ್ರಾಣಿ ಸಂಕುಲ ಇದೆ, ವನ್ಯಜೀವಿಗಳಿದ್ದಾವೆ. ಇವೆಲ್ಲ ಜೀವಿಗಳಿಗೆ ಬದುಕಲಿಕ್ಕೆ ಅಷ್ಟೇ ಒಂದು ಹಕ್ಕಿದೆ. ಹೀಗಾಗಿ ಇವತ್ತು ಪ್ರಕೃತಿ ಪರಿಸರದ ಸಮತೋಲನ ಆಗ್ಬೇಕು ಅಂತ ಹೇಳಿದ್ರೆ, ಇದು ಕಾಪಾಡಿಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ, ಇವತ್ತು ವನ್ಯಜೀವಿಗಳು ಅತ್ಯಂತ ಮಹತ್ವದಾದಂಥ ಒಂದು ಪಾತ್ರವನ್ನು ವಹಿಸ್ತಾರೆ.
70ನೇ ವನ್ಯಜೀವಿ ಸಪ್ತಾಹ 2024 ಅಂಗವಾಗಿ ದಿನಾಂಕ 2ನೇ ಅಕ್ಟೋಬರಂದು ಹೈಕೋರ್ಟ್ ಮುಂಭಾಗದಿಂದ ಲಾಲ್ ಬಾಗ್ನವರೆಗೆ ಕಾಲ್ನಡಿಗೆ ವಾಕಥಾನ್ ಇಂದ ಇದು ಪ್ರಾರಂಭ ಆಗಿತ್ತು. ನಮ್ಮ ಸನ್ಮಾನ್ಯ ಅರಣ್ಯ ಮಂತ್ರಿಗಳು ಅದಕ್ಕೆ ಚಾಲನೆ ಕೊಟ್ಟಿದ್ರು. ಆಮೇಲೆ ಅವರು ಆ ಪೂರ್ತಿ ನಮ್ಮದು ಏನು ವಾಕಥಾನ್ ಇತ್ತು ಅದರಲ್ಲಿ ಅವರು ಪಾಲ್ಗೊಂಡಿದ್ರು ಮತ್ತು ಎಲ್ಲರಿಗೆ ಒಂದು ಸ್ಫೂರ್ತಿ ಹಾಗೂ ಉತ್ಸಾಹ ನೀಡಿರೋದು ನಮ್ಮ ಅರಣ್ಯ ಮಂತ್ರಿಯಿಂದ. ನಾವು ಅವ್ರ ಹಿಂದೆ ನಾವು ವಾಕಥಾನಲ್ಲಿ ಅದರಲ್ಲಿ ರಿಷಬ್ ಶೆಟ್ಟಿ ಅಂತ ಈ ವರ್ಷನ ಅವ್ರಿಗೆ ರಾಷ್ಟ್ರೀಯ ಪುರಸ್ಕಾರ ಸಿಕ್ಕಿದೆ. ಅವ್ರ ನಟ ಕೂಡ ಇದರಲ್ಲಿ ಭಾಗವಹಿಸಿದರು. ಅದಾದಮೇಲೆ ಇದರಲ್ಲಿ ಸುಮಾರು 4000 ಜನ ಈ ಕಾಲ್ನಡಿಗೆಯಲ್ಲಿ ಪಾಲ್ಗೊಂಡಿದ್ರು.